ಗಿರಿ, ನಾನು ಕಳಿಸ್ತೀನಿ ಬಿಡು ಗಿರಿ. ಅಲ್ಲ, ಹತ್ರ ಕಳಿಸ್ತೀನಿ.
ಸರ್ವೇಷಾನಾಂ ಸಕುಟುಂಬಿಕಾನಾಂ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆನಂದ ಆರೋಗ್ಯ ಐಶ್ವರ್ಯಾದಿ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷಾದಿ ಚತುರ್ವಿಧ ಪುರುಷಾರ್ಥ ಪುಣ್ಯೇತ್ಯರ್ಥಂ ಇಹ ಜನ್ಮನಿ ಪೂರ್ವ ಜನ್ಮನಿ ಜನ್ಮ ಜನ್ಮಾಂತರೇಷು ಗಜಾನನ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಶ್ರೀಮನ್ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ಸಹಿತ ಆವಾ ವಿಶೇಷವಾಗಿ ಎಲ್ಲರೂ ಭಗವತಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ.
ಸ್ವಲ್ಪ ಜಾಗ ಬಿಡಿ.
ಮಹಾಕಾಳಿ ಸ್ವರೂಪದಲ್ಲಿ ಆ ತಾಯಿ ದುಷ್ಟರನ್ನೆಲ್ಲ ಸಂಹಾರ ಮಾಡ್ತಾಳೆ.
ಅದಕ್ಕೆ ಹೇಳ್ತೀನಿ, ಸರಿ ಬಂದ್ಬಿಡು ಹೇಳ್ತೀನಿ. ನೀನು ಕಾಮೆಂಟ್ ಮಾಡ್ತಾ ನಿಂತ್ಕೊಂಡೆ.
ಮಹಾ ಲಕ್ಷ್ಮಿಯ ರೂಪದಲ್ಲಿ ಸರ್ವ ವಿಧವಾದಂತಹ ಸಂಪತ್ತುಗಳನ್ನೆಲ್ಲ ಅನುಗ್ರಹ ಮಾಡ್ತಾಳೆ. ಮಹಾ ಸರಸ್ವತಿಯ ರೂಪದಲ್ಲಿ ಜ್ಞಾನಶಕ್ತಿಯನ್ನ ಕೊಡ್ತಾಳೆ ಅಂತ ಹೇಳಿ ಆ ತಾಯಿಯ ಮೂರು ರೀತಿಯಾದಂತಹ ಕಲ್ಪನೆಯನ್ನ ಋಷಿಮುನಿಗಳು ನಮಗೆ ಮಾಡಿಕೊಟ್ಟಿದ್ದಾರೆ.
ಸೈಡಿಗೆ ಬಿಡಿ, ಸೈಡಿಗೆ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ. ಮಧ್ಯಕ್ಕೆ ಬರ್ತೀನಿ, ಆ ಕಡೆಗೆ ಬರ್ತೀನಿ, ಸ್ವಲ್ಪ ಬಿಡಿ, ಜಾಗ ಬಿಡಿ. ಬನ್ನಿ, ಹಿಂದಕ್ಕೆ ಬನ್ನಿ, ದಯವಿಟ್ಟು ಹಿಂದಕ್ಕೆ ಬನ್ನಿ.
ಅದೇ ರೀತಿಯಾಗಿ ಆ ಚಂಡಿಕಾ ಯಾಗದಲ್ಲಿ 700 ಶ್ಲೋಕಗಳಲ್ಲಿ ಮಾರ್ಕಂಡೇಯ ಹೇಳುವಂತಹ ವಿಶೇಷವಾಗಿ ವರ್ಣನೆಯನ್ನ ಮಾಡ್ತಾಳೆ.
ಸರ್ ತಗೊಳ್ಳಿ ಇದು. ಸ್ವಲ್ಪ ಸ್ವಲ್ಪ ಬನ್ರೋ ಈ ಕಡೆ ಬನ್ರೋ.
ಆ ರೀತಿಯಾಗಿ ಇವತ್ತು ಸಂಖ್ಯೆ ಅಂತ ಹೇಳಿ ಸ್ವೀಕಾರ ಮಾಡಿಕೊಂಡು ಎಲ್ಲ ಭಕ್ತ ಸಮೂಹದ ಭಕ್ತ ಜನರನ್ನ ಕಾಯುವಂತಹ ತಾಯಿಯಾಗಿ ನಮಗೆ ಆಶೀರ್ವಾದವನ್ನ ಮಾಡಬೇಕು ಅಂತ ಹೇಳಿ ಆ ತಾಯಿಯಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಎದ್ದು ಬನ್ನಿ. ನಮೋಸ್ತ್ವನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷಿರೋರವಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿಯುಗಧಾರಿಣೇ ನಮಃ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ಧಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ
ಕರಿಷ್ಯಮಾಣಸ್ಯ ಕರ್ಮಣಃ ಸುಮುಹೂರ್ತಮಸ್ತಿತಿ ಭವಂತೋ ಬ್ರುವಂತೋ ಕರಿಷ್ಯಮಾಣಸ್ಯ ಕರ್ಮಣಃ ಸುಮುಹೂರ್ತಮಸ್ತು.
ಮೇಡಮ್, ದಯವಿಟ್ಟು ಸ್ವಲ್ಪ ಹಿಂದೆ ಬನ್ನಿ, ಹಿಂದ್ಗಡೆ ಅವ್ರು ಕಾಣ್ಲಿ, ದಯವಿಟ್ಟು ಪ್ಲೀಸ್.
ಷಷ್ಠಿಯ ಪ್ರಯುಕ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದಾರೆ. ಈ ದಿನದ ವಿಶೇಷ ಆಶ್ಲೇಷ ಬಲಿಪೂಜೆ ಮತ್ತೆ ಚಂಡಿಕಾಯಾಗ. ನಿನ್ನೆ ನಾಗತನುತರ್ಪಣ, ಮೃತ್ಯುಂಜಯ ಹೋಮ ಮತ್ತೆ ಗಣಹೋಮನ ನೆರವೇರಿಸಿದ್ದಾರೆ. ಪ್ರತಿ ವರ್ಷದ ರೀತಿ ಈ ವರ್ಷನೂ ಕೂಡ ಭಕ್ತಾದಿಗಳು ಹೆಚ್ಚಾಗಿ ಬಂದು ಸುಬ್ರಹ್ಮಣ್ಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ದಿನ ಅನ್ನ ಸಂತರ್ಪಣೆ ಇರುತ್ತೆ. ಬಹಳ ಅಂತ 30,000ದಷ್ಟು ಜನ ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸ್ತಾರೆ. ಈ ದಿನದ ಅಲಂಕಾರ ಬಹಳ ವಿಶೇಷವಾಗಿದೆ. ಕಬ್ಬಿನಿಂದ ಅಲಂಕಾರ ಮಾಡಿದ್ದಾರೆ. ಕಬ್ಬು ಯಾಕಂದ್ರೆ ಮಂಡ್ಯ ಅಂದ್ರೆ ಕಬ್ಬು, ಆದ್ರಿಂದ ಅದರದೇ ವಿಶೇಷತೆ ಈ ದಿನದ ಪೂಜೆಯ ಅಲಂಕಾರ ಆಗಿದೆ.
ಆ ಮಹಾತಾಯಿಯನ್ನು ನಾವು ಹೆಣ್ಣು ಮಕ್ಕಳು ಹೆಚ್ಚಾಗಿ ಶುಕ್ರವಾರ ಪೂಜಿಸ್ತಾರೆ.
ತುಂಬಾ ಚೆನ್ನಾಗಿತ್ತು.
ಯಾಕೆ ಪೂಜಿಸಬೇಕು ಅಂತ ಕೇಳಿದ್ರೆ, ನಮಗೆಲ್ಲರಿಗೂ ತಾಯಿಯವಳು.
ಸುಬ್ರಹ್ಮಣ್ಯ ನೋಡೋದೇ ಒಂದು ಖುಷಿ ಎಲ್ರಿಗೂ.
ನಾವು ಬಿದ್ದಾಗ ಎದ್ದಾಗ ನಮ್ಮನ್ನೆಲ್ಲ ಎತ್ತಿ ಹಿಡಿದು ನಮಗೆ ಲಾಲನೆ ಪಾಲನೆ ಪೋಷಣೆ ಕೊಡುವಂತವಳೇ ಆದಿಶಕ್ತಿ ಮಹಾಮಾಯಿ.
ಮಂಡ್ಯದಲ್ಲಿ ಹಲವಾರು ಸಂಖ್ಯೆಯಲ್ಲಿ ಜನ ಬಂದು ಪ್ರತಿ ವರ್ಷ ಇಲ್ಲಿ ದರ್ಶನ ಪಡಿತಾರೆ.
ಅಂತಹ ಮಹಾಮಾಯಿಯ ವಿಶೇಷವಾದಂತಹ ಚಂಡಿಕಾ ಹೋಮ.
ಇವತ್ತು ಅಲ್ಲಿ ಸಂಕಲ್ಪ ಮಾಡಿಸಿ ಇಲ್ಲಿ ಪೂಜೆ ಎಲ್ಲ ನಡೀತು.
ಕಟ್ಟೆ ಗೆಳೆಯರ ಬಳಗ ಅವರೆಲ್ಲ ಸೇರಿಕೊಂಡು 17 ವರ್ಷದಿಂದ ಎಲ್ಲರಿಗೋಸ್ಕರವಾಗಿ ಸರ್ವೇ ಜನ
ಪ್ರಸಾದನ ಸ್ವೀಕರಿಸ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು ನನ್ನನ್ನು ಸೇರಿ. ಲಾವಣ್ಯ.
ಸುಬ್ರಹ್ಮಣ್ಯೇಶ್ವರ ಒಂದು ವರಪ್ರಸಾದದಿಂದ ಸಂಪೂರ್ಣವಾಗಿ ಈ ಒಂದು ಕಾರ್ಯಕ್ರಮ 17ನೇ ವರ್ಷದಿಂದ 17ನೇ ವರ್ಷ ಈ ರೀತಿ ನಡೆಯಿರ್ತಕ್ಕಂಥದ್ದು. 17ನೇ ವರ್ಷದ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಚಂಡಿಕಾ ಹೋಮ, ತನುತರ್ಪಣ, ನಾಗತರ್ಪಣ ಪ್ರತಿಯೊಂದು ಸಹ ಮಾಡ್ತಾ ಇರ್ತಕ್ಕಂಥದ್ದು. ಆಶ್ಲೇಷ ಬಲಿ ಪ್ರತಿಯೊಂದುವೇ ಇದು ವಿಜೃಂಭಣೆಯಿಂದ ಒಂದು ಪವಾಡದ ರೀತಿ ನಡೀತಾ ಇರ್ತಕ್ಕಂಥದ್ದು. ಇಲ್ಲಿ ಏನೂ ಇಲ್ಲದೆ ಇರತಕ್ಕಂಥ ಒಂದು ಜಾಗದಿಂದ ಸ್ಥಾಪನೆ ಆಗಿ ಪ್ರಾರಂಭ ಆಗಿ ಅದ್ಭುತವಾಗಿ ಪ್ರತಿ ವರ್ಷದಿಂದ ವರ್ಷಕ್ಕೆ 25ರಿಂದ 30 ಸಾವಿರ ಜನದ ಮೇಲೆ ಈ ಒಂದು ಊಟ ಉಪಚಾರಗಳನ್ನ ಮಾಡಿಕೊಂಡು ಪ್ರತಿಯೊಂದು ಸಹ ಒಂದು ವಿಜೃಂಭಣೆ ನಡೀತಾ ಇದೆ. ಯಾವ ರೀತಿ ಜನಗಳ ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತಕ್ಕಂಥದ್ದು ಅದ್ಭುತ. ಇಲ್ಲಿ ಯಾರಿಗೂ ಸಹ ನಾವು ಪರ್ಸನಲ್ ಹೋಗಿ ಇನ್ವಿಟೇಷನ್ ಅಂತಕ್ಕಂಥ ಕೊಡ್ತಾ ಇರ್ತಿಲ್ಲ. ಆದರೆ ಅದಾಗದೆ ಜನಗಳಿಂದ ಒಂದು ಬಾಯಿ ಮಾತಿಗೆ ಒಂದು ಇದಾಗಿ ಒಂದು ರೀತಿಯಲ್ಲಿ ಪ್ರಸಿದ್ಧಿ ಪಡೆದು ತುಂಬ ಅದ್ಭುತವಾದ ಕ್ಷೇತ್ರವಾಗಿ ಸುಬ್ರಹ್ಮಣ್ಯ ಕ್ಷೇತ್ರ ಅಂತಕ್ಕಂಥದ್ದೇ ಒಂದು ಪ್ರಸಿದ್ಧಿಯಾಗಿ ನಡೀತಾ ಇದೆ. ಇದನ್ನು ಹೇಳ್ತಕ್ಕಂಥಕ್ಕೆ ನಮ್ಗೆ ಭಾಳ ಸಂತೋಷ ಆಗ್ತಾಯಿದೆ.
ನಿನ್ನೆ ಬೆಳಗ್ಗೆಯಿಂದ ಹಿಡಿದು ಇವತ್ತು ರಾತ್ರಿ 10 ಗಂಟೆ 11 ಗಂಟೆವರೆಗೂ ಸಹ ಸಂಪೂರ್ಣವಾದ ಒಂದು ಜನ ವಿಜೃಂಭಣೆಯಿಂದ ಬರ್ತಾ ಇದ್ದಾರೆ. ಸಂಪೂರ್ಣವಾದ ಅಲಂಕಾರ, ಒಂದು ವಿಶೇಷವಾದ ಒಂದು ಅದ್ಭುತವಾದ ಅಲಂಕಾರವನ್ನು ನಾವು ನೋಡ್ಬೋದು. ಇದು ಪ್ರತಿಯೊಬ್ಬರೂ ಸಹ ಭಕ್ತಾದಿಗಳು ಎಲ್ಲರೂ ಸಹ ಯಾರ್ಯಾರು ಇದನ್ನು ನೋಡಬೇಕು ಅಂತಂದರೆ ಇವತ್ತು ಈವ್ನಿಂಗ್ ಸಾಯಂಕಾಲದ ಹೊರಗಡೆ ಬಂದು ನೋಡಿ, ಇಲ್ಲಿ ಬಂದು ಸುಬ್ರಹ್ಮಣ್ಯೇಶ್ವರನ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮೂಲಕ ಕೇಳ್ಕೊತೀವಿ.
ವಿಶೇಷವಾಗಿ ಇವತ್ತು ಷಷ್ಠಿ, ಒಂದಷ್ಟು ಜನ ಪೂಜೆ ಕೂಡ ಮಾಡಿಸ್ತಾ ಇದ್ದಾರೆ. ಈ ದಿನ ಪೂಜೆ ಮಾಡಿಸಿದ್ರೆ ಏನು?
ಹೌದು, ಅಂದರೆ ಈ ಒಂದು ದಿವಸ ವರ್ಷದಲ್ಲೇ ಒಂದು ಅದ್ಭುತವಾದ ದಿವಸ. ಅಂದರೆ ವಿವಾಹ ಸಂಬಂಧಪಟ್ಟ ಸುಬ್ರಹ್ಮಣ್ಯೇಶ್ವರನ ಒಂದು ವಿವಾಹ ಅಂತಕ್ಕಂಥದ್ದು ಇದನ್ನು ಹೇಳ್ತಾರೆ. ಮತ್ತು ಇಲ್ಲಿ ಏನಪ್ಪ ಅಂತಂದರೆ ಈ ದಿವಸ ಷಷ್ಠಿನಲ್ಲಿ ಪೂಜೆ ಮಾಡಿದಾಗ ಯಾವುದೇ ವಿಧವಾದಂಥ ದೋಷ, ಸರ್ಪದೋಷ ಇರ್ಬೋದು, ಋಣಬಾಧೆ, ರೋಗಬಾಧೆ, ರೋಗ ರುಜಿನಗಳು. ಇವತ್ತೊಂದು ದಿವಸ ಕಾಲದಲ್ಲಿ ಬೆಳಗ್ಗೆ ಇದ್ದಂಥ ವ್ಯಕ್ತಿಗಳು ಸಾಯಂಕಾಲ ಇರ್ತಾ ಇಲ್ಲ. ಅಪಮೃತ್ಯು, ಧ್ರುವಮೃತ್ಯು, ಕಾಲಮೃತ್ಯು, ಮಹೋತ್ಪಾತಕ, ದುಸ್ವಪ್ನ, ದುಶ್ಶಕುನ, ದುಷ್ಟಾರಿಷ್ಟ, ಈ ರೀತಿಯಾದ ನಾನಾ ರೀತಿಯಾದ ಚಿಂತೆಗಳನ್ನ ಒಳಗಾಗ್ತಕ್ಕಂಥ ಮನುಷ್ಯರಿಗೆ ಈ ರೀತಿಯಾದ ಬಂದು ಒಂದು ಸುಬ್ರಹ್ಮಣ್ಯೇಶ್ವರದಲ್ಲಿ ಒಂದು ವರವನ್ನು ಪಡ್ಕೊಂಡು ಈ ಸುಬ್ರಹ್ಮಣ್ಯೇಶ್ವರದಲ್ಲಿ ಒಂದು ಅದ್ಭುತವಾದ ಇನ್ನು ಒಂದು ಪೂಜೆ ಮಾಡಿಸೋದ್ರಿಂದ, ಇಲ್ಲಿ ಬಂದು ಒಂದು ಅರ್ಚನೆ ಮಾಡಿಸೋದ್ರಿಂದ ಅವೆಲ್ಲ ಪರಿಹಾರ ಆಗುತ್ತೆ ಅಂತಕ್ಕಂಥ ಸಾವಿರಾರು ಜನಗಳ, ಲಕ್ಷಾಂತರ ಜನಗಳ ನಂಬಿಕೆ ಇದೆ. ಆ ನಂಬಿಕೆ ದಿವಸ ಇವತ್ತು ತುಂಬ ವಿಶೇಷವಾದ ದಿವಸದಿಂದ, ಆದ್ದರಿಂದ ಎಲ್ಲರೂ ಸಹ ಬಂದು ಇಲ್ಲಿ ಈ ಒಂದು ಪೂಜೆಗೆ ಭಾಗವಹಿಸಿ ಅದ್ಭುತವಾದ ಒಂದು ಆ ವರವನ್ನು ಕೇಳ್ಕೊತಾ ಇದ್ದಾರೆ. ಬಂದಲ್ಲಿ ಅನ್ನ ಸಂತರ್ಪಣೆ ಇವತ್ತಿಂದ 25ರಿಂದ 30 ಸಾವಿರ ಜನಕ್ಕೆ ಮೇಲ್ಪಟ್ಟೆ ಮಾಡ್ತಾ ಇರ್ತಕ್ಕಂಥ, ಇದು ಯಾರೋ ಒಬ್ಬರೇ ಏನು ಮಾಡ್ತಾ ಇರ್ತಕ್ಕಂಥದ್ದಲ್ಲ, ನಾನಾ ಜನಗಳ ಭಕ್ತಾದಿಗಳ ಒಂದು ಕಾಣಿಕೆ, ಧನ ಸಹಾಯ, ತನುಮನ ಧನ ಸಹಾಯ ಅಂತ ಏನು ಹೇಳ್ತೀವಿ, ಆ ರೀತಿ ಸಹಾಯದಿಂದ ನಡೀತಾ ಇರ್ತಕ್ಕಂಥದ್ದು ತುಂಬ ಅದ್ಭುತವಾಗಿ ನಡೀತಾ ಇದೆ ಸರ್.
ಅನ್ನ ಸಂತರ್ಪಣೆ
ಯಾರ್ಯಾರು ಇದನ್ನು ನೋಡಿರ್ತಕ್ಕಂಥವ್ರು ಪ್ರತಿಯೊಂದು ಸಹ ಬಂದು ಇಲ್ಲಿ ಭಾಗವಹಿಸಿ ಸಾಕ್ಷಾತ್ ಶ್ರೀ ಸುಬ್ರಹ್ಮಣ್ಯೇಶ್ವರನ ಒಂದು ವರಪ್ರಾಪ್ತಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಸಹ ಕೇಳ್ಕೊತೀವಿ.
ಒಂದಷ್ಟು ಅಲ್ಲಿ ಹೋಮಗಳು ನಡೀತಾ ಇದೆ, ಅವು
ಹೋಮಗಳನ್ನ ಚಂಡಿಕಾ ಹೋಮ ನಡೀತಾ ಇದೆ, ನಾಗತರ್ಪಣ ಅಂತಕ್ಕಂಥದ್ದು, ಮತ್ತು ಮಹಾಯಾಗ, ಪ್ರತಿಯೊಂದು ಸರ್ಪದಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ಸಹ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ತುಂಬ ಅದ್ಭುತವಾಗಿರ್ತಕ್ಕಂಥದ್ದು. ಅಲ್ಲಿ ಬಂದು ಭಾಗವಹಿಸಿ ಆ ಏನು ಮಂತ್ರೋಚ್ಚಾರಣೆ ಮಾಡ್ತಾರೆ ಪುರೋಹಿತರುಗಳು, ಅದನ್ನು ನೋಡೋದು ಕೇಳೋದ್ರಿಂದಲೂ ಸಹ ಸಾಕಷ್ಟು ಜನಗಳಿಗೆ ಒಂದು ಅದ್ಭುತವಾದ ಒಂದು ಅದ್ಭುತವಾದ ಒಂದು ಆರೋಗ್ಯ, ಐಶ್ವರ್ಯ, ಧನ, ಕನಕ, ವಸ್ತು, ವಾಹನ ಪ್ರತಿಯೊಂದು ಸಹ ಪ್ರಾಪ್ತಿಯಾಗಿದೆ. ಆದ್ದರಿಂದ ಪ್ರತಿ ವರ್ಷಕ್ಕೂ, ಪ್ರತಿ ವರ್ಷದಿಂದ ವರ್ಷಕ್ಕೆ ಜನ ಇಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ ಸಂಪೂರ್ಣವಾಗಿ. ಈ DC office ಆವೃತ್ತದಲ್ಲಿರ್ತಕ್ಕಂಥ ಸುಬ್ರಹ್ಮಣ್ಯೇಶ್ವರದಕ್ಕೆ ಅದ್ಭುತವಾದ ಒಂದು ಇದರಲ್ಲಿ ನಮಗೆ ಬೆಳಗ್ಗೆಯಿಂದ ಪ್ರತಿ ವರ್ಷದಲ್ಲಿ ಪ್ರತಿ ದಿವಸನೂ ಸಹ ದಿವಸ ಜನಗಳು ಇಷ್ಟು ಬರೋದಿಲ್ಲ. ಆದರೆ ನಮ್ಮ ನಾಗೇಶ್ ಅವರವರು ತುಂಬ ಭಕ್ತಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿಕೊಂಡು ಪ್ರತಿ ವರ್ಷ ಬೆಳಗ್ಗೆಯಿಂದ ಸಾಯಂಕಾಲ ಅಥವಾ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬೇಗ ಬಂದು ಒಂದು ವಿಶೇಷವಾಗಿ ಪೂಜೆ ಮಾಡ್ತಾರೆ. ಮಂಗಳವಾರದ ದಿವಸ ವಿಶೇಷವಾಗಿ 30 ಲೀಟ್ರು 40 ಲೀಟ್ರುಗಿಂತ ಜಾಸ್ತಿ ಅಭಿಷೇಕ ಆಗುತ್ತೆ. ಅದನ್ನು ಅದ್ಭುತವಾಗಿ ಭಕ್ತಿ ಶ್ರದ್ಧೆಯಿಂದ ನಮ್ಮ ನಾಗೇಶ್ ಅವರು ಅದ್ಭುತವಾಗಿ ಮಾಡ್ತಾ ಇರೋದ್ರಿಂದ ಈ ಒಂದು ಕಾರ್ಯಕ್ರಮ ತುಂಬ ವಿಜೃಂಭಣೆ ನಡೆಯೋಕ್ಕೆ ಅದು ಒಂದು ಅವರು ಒಂದು ಮೂಲ ಕಾರಣ ಅಂತಲೇ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ ಸರ್. ಶ್ರೀಪತಿ ಭಾರದ್ವಾಜ್ ಅಂತ ಮಂಡ್ಯದಿಂದ ಅರ್ಚಕರು.